ಹಾಸಲರಾಗಿರ್ತಕ್ಕಂಥ ಸನ್ಮಾನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ನೆಚ್ಚಿನ ಅಧಿಕಾರಿಯಾಗಿರ್ತಕ್ಕಂಥ ಮಾನಶ್ರೀ ಗಂಗರಾಯ್ ಅವರೇ ಹಾಗೂ ವೇದಿಕೆ ಮೇಲೆ ಹಸಿಲರಾಗಿರ್ತಕ್ಕಂಥ ಸನ್ಮಾನ ಶ್ರೀ ಜಯಪ್ರಕಾಶ್ ನಾರಾಯಣ ಸ್ಕೂಲಿನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ರಕ್ಪದ್ರೆಡ್ಡಿ ಸಾರ್ ಅವರೇ ನಮ್ಮ ಪ್ರಕಾಶ್ ಪ್ರಕಾಶಣ್ಣವರೇ ಸೋಮೇಶ್ವರ್ರೆ ನಮ್ಮ ಅಂಗೀರವ್ರೆ ಎಲ್ಲ ವೇದಿಕೆ ಮೇಲೆ ನಮ್ಮ ಜಗಣ್ಣವ್ರೆ ಸೋಮಣ್ಣವ್ರೆ ಸುಮಾರು ಜನ ಇದಾರೆ ಎಲ್ಲ ನನ್ನ ಅಧಿಕಾರಿ ಒಂದಿದವ್ರೆ ನನ್ನ ಪ್ರಾಧ್ಯಾಪಕವಾದವ್ರೆ ದೈಹಿಕ ಶಿಕ್ಷಕರೇ ಹಾಗೂ ಅಧ್ಯಕ್ಷರು ಪಂಚಾಯಿತಿ ಅಧ್ಯಕ್ಷರೇ ಹಾಗೂ ನಮ್ಮ ಈ ಭಾಗದ ನಮ್ಮ ಸಿ ಆರ್ ಪಿ ಪಿ ಆಗಿರ್ತಕ್ಕಂಥ ಸಳ ಮೇಡಮ್ ಅವ್ರೆ ನಮ್ಮ ವಿಶೇಷವಾಗಿ ರೈಮ್ ಅವರೇ ರಾಜ್ಕುಮಾರ್ ಅವ್ರೆ ಒಂದು ನಾನು ಕ್ಷಮೆಣೆ ಕೇಳಕ್ಕೆ ಇಷ್ಟಪಡ್ತೀನಿ ರೈಮ್ ಅವ್ರ ಮಾತ್ರ ಯಾಕಂದ್ರೆ ಸ್ವಲ್ಪ ನನಗೆ ಎಮೋಷನಲ್ ಆಯಿತು ಅಂತ ಅನ್ಕೊಂತೀನಿ ನನಗೆ ಇಲ್ಲಿ ತನಕ ನೀವು ನಮ್ಮ ಸಂಸ್ಕಾರ ಎಲ್ಲಿ ಗೊತ್ತಾಗುತ್ತೆ ಅಂತ ನೀವು ಸೈಲೆಂಟ್ ಅಂದ್ರೆ ನಮ್ ಸಂಸ್ಕಾರ ಗೊತ್ತಾಗುತ್ತೆ ಓಕೆ ನಿಮ್ ಮನೆಗೆ ಯಾರು ಅತಿಥಿ ಬಂದು ಮಾತಾಡ್ಬೇಕಾದ್ರೆ ನಿಮ್ ಸಂಸ್ಕಾರ ಗೊತ್ತಾಗುತ್ತೆ ಯಾರು ದಯವಿಟ್ಟು ಮಾತಾಡ್ಬೇಡಿ ನಿಮ್ಮ ಒಂದು ಏನು ಕ್ರೀಡಾಕೂಟ ಉದ್ಘಾಟನೆಗೆ ನಾನು ಬರ್ ಮಾಡ್ಕೊಂಡಾಗ ನಾನು ಹೇಳ್ದೆ ನಾನು ನನಗೆ ಟೈಮ್ ಇಲ್ಲ ನಾನು ಪಾದಯಾತ್ರೆ ಮಾಡ್ತಾ ಇದ್ದೀನಿ ಖಂಡಿತ ನಾನು ಬರಕ್ ಅಂತ ಕೂಡ ಹೇಳಿದೆ ಬಹುಶಃ ನನ್ನ ಐದನೇ ದಿನ ಪಾದಯಾತ್ರೆ ಇದು ಸ್ವಲ್ಪ ಕಪ್ಪಾಗಿದ್ದೀನಿ ಸೊ ಅದು ಡೈಲಿ ಒಂದು ಹದಿನೈದು ಹದಿನಾರು ಕಿಲೋಮೀಟರ್ ನಡೀತಾ ಇದೀವಿ ಸೊ ಅದರಿಂದ ನಮಗೂ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಬಾಧೆ ಆಯ್ತು ಮತ್ತೆ ಹೋಗ್ತಾ ಹೋಗ್ತಾ ಅಭ್ಯಾಸ ಆಯ್ತು ಬಹುಶಃ ಎಲ್ಲವನ್ನೂ ಹಂಗೆ ಆಗ್ತದೆ ಕಷ್ಟ ಇರ್ಬೋದು ಸುಖ ಇರ್ಬೋದು ಸ್ಟಾರ್ಟಿಂಗ್ ಅಲ್ಲಿ ಮಾತ್ರ ಹಂಗ ಅನ್ಸುತ್ತೆ ಹೋಗ್ತಾ ಹೋಗ್ತಾ ಎಲ್ಲ ಅಡ್ಜಸ್ಟ್ ಆಗುತ್ತೆ ನಮ್ಮ ಪಾದಯಾತ್ರೆ ಶನಿವಾರ ಎರಡು ಗಂಟೆಗೆ ನೂರ ಎಪ್ಪತ್ತೈದು ಕಿಲೋಮೀಟರ್ ಮುಗಿಯುತ್ತೆ ಇವತ್ತು ನಾನು ಮದ್ದೂರಿಗೆ ನಾಲ್ಕು ಗಂಟೆ ಬರ್ತೀನಿ ಅಂತ ಒಂದು ಟೈಮ್ ತಗೊಂಡು ಇಲ್ಲಿ ಓಡ್ ಬಂದಿದ್ದಾಯ್ತು ಸೊ ಅದರಿಂದ ಇವತ್ತು ಅಹ್ ನಮ್ಮ ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ ನೀವು ಬಂದಾದ್ಮೇಲೆ ಈ ಕ್ಷೇತ್ರ ಮುಳಬಾಗಲು ಕ್ಷೇತ್ರ ರಾಜಕಾರಣ ಹೊರತುಪಡಿಸಿ ಇವತ್ತು ಅಂತ ಇದೆ ನನಗೆ ಅದು ಖುಷಿ ತರ್ತಕ್ಕಂಥ ವಿಷಯ ನಾನು ಏನು ಯಾವ ದೃಷ್ಟಿ ಇಟ್ಕೊಂಡು ಯಾವ ದೂರ ದೃಷ್ಟಿ ಇಟ್ಕೊಂಡು ಈ ಮುಳಬಾಗಲ ಕ್ಷೇತ್ರಕ್ಕೆ ನಾನು ಒಬ್ಬ ಶಾಸಕನಾಗಿದ್ದೀನಿ ಖಂಡಿತವಾಗ್ಲೂ ಅದನ್ನ ಮಾಡ್ಲಿಕ್ಕೆ ನಿಮ್ಮಂತ ಅಧಿಕಾರಿಗಳಿಂದ ಸಾಧ್ಯ ನಿಮ್ಮ ಒಂದು ಟೀಮ್ ಇಂದ ಸಾಧ್ಯ ಯಾವ ಒಂದು ನಮ್ಮ ಒಂದು ಇದರಲ್ಲಿ ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಏ ಮತ್ತೆ ಮಾತಾಡ್ತಾ ಇದ್ದೀರಿ ಮತ್ತೆ ಮಾತಾಡ್ತಾ ಇದೀರಿ ಒಂದ್ ಪ್ರಾಬ್ಲಮ್ ಏನ್ ಗೊತ್ತಾ ನೀವು ಮಾತಾಡೋ ಮರ್ತೋಗ್ಬಿಡ್ತು ಅದಕ್ಕೋಸ್ಕರ ಸೊ ನಿಮ್ಮ ಒಂದು ಶೈಕ್ಷಿಕ್ ಏನು ಶಿಕ್ಷಕರ ಕ್ಷೇತ್ರದಲ್ಲಿ ಏನಾದ್ರು ರಾಜಕಾರಣ ಬಿತ್ತನೆ ಹಾಕಿದ್ರೆ ಬಹುಶಃ ಅದು ಮಕ್ಕಳು ಕೂಡ ಸಾಬೀತಾಗ್ತದೆ ಅನ್ನೋ ಕಾರಣಕ್ಕೋಸ್ಕರ ನಾನು ಮೊದ್ಲಿಂದನೂ ಅದಕ್ಕೆ ಒತ್ತು ಕೊಡ್ತಾ ಇಲ್ಲ ಸೊ ಅದರಿಂದ ಮುಂದಿನ ದಿವಸ ನಾವೆಲ್ಲಾ ಶ ಏನು ಶಿಕ್ಷಕರು ಒಗ್ಗೂಟಿ ನಮ್ಮಲ್ಲಿ ಯಾವುದೇ ರೀತಿ ಒಂದು ಇದ್ಬೇಡ ಕೂತ್ಕೊಂಡು ಆ ಕಡೆ ಈ ಕಡೆ ಸಮಾನವಾಗಿ ಒಂದು ಸಂಘ ಕಟ್ಕೊಂಡು ಹೋಗ್ಬೇಕು ಅನ್ನೋ ಆಸೆ ಇದೆ ಅದ್ ಆಸೆಗೆ ಸ್ಪಂದಿಸ್ತೀನಿ ಅನ್ನೋ ಕೂಡ ನನಗೆ ಆಸೆ ಇದೆ ಇವತ್ತೇನು ದುಕ್ಷಂದ್ರ ಹೋಬಳಿ ದುಕ್ಷಂದ್ರ ಹೋಬಳಿಯಲ್ಲಿ ಇವತ್ತು ಹೋಬಳಿ ಮಟ್ಟದ ಕ್ರೀಡಾಕೂಟ ಉದ್ಘಾಟನೆಗೆ ನಾನು ಕರೆದು ಇವತ್ತೇನು ನಿಮ್ಮ ಒಂದು ಅನಿಸಿಕೆಗಳನ್ನ ನನಗೆ ಭಾರವನ್ನ ಹಾಕಿದಿರಿ ಬಹುಶಃ ಇದು ಹಾರ ಹಾಕಿದಿರಿ ಇದು ಹಾರ ಅಂತ ಹೇಳ್ಕೊಳ್ಳೋ ಭಾರ ಅನ್ಕೊಂತೀನಿ ಸೊ ಮುಂದಿನ ಬೆಳಗಾಮಲ್ಲಿ ಖಂಡಿತವಾಗ್ಲೂ ಇದಕ್ಕೆ ನ್ಯಾಯ ಕೊಡ್ತಕ್ಕಂತ ಹೋರಾಟವನ್ನ ನಂದೇ ದೃಷ್ಟಿ ಇಲ್ಲ ಅದನ್ನ ನಾನು ಅಮ್ಕೋತೀನಿ ಖಂಡಿತವ್ರು ನಮ್ಕೊತೀನಿ ಅದು ಅದು ನಾನು ಮಾಡ್ ತೋರಿಸ್ತೀನಿ ನಾನು ಹೇಳಲ್ಲ ಅದ್ ಮಾಡ್ ತೋರಿಸ್ತೀನಿ ಬಹುಶಃ ಸಾಕಷ್ಟು ವಿಚಾರಗಳನ್ನ ನಾನು ಟೇಬಲ್ ಕರ್ಕೊಂಡ್ರೆ ಬಹುಶಃ ನನ್ನ ಮನೆಗ್ ಹುಟ್ಟು ನಾನೇ ಪೇಬರ್ಗ ಸೊ ನಾನು ಕೆಲವೊಮ್ಮೆ ನಾನು ರಘುಪತ್ ರೆಡ್ಡಿ ಸರ್ ಹೇಳಿದೆ ಯಾರಾದ್ರೂ ಊಟದ ದಾನಿಗಳಿದ್ರೆ ನಮ್ಗೆ ಕೊಡಿ ಅಂತ ಕೇಳಿದಾಗ ನನ್ನ ಮುಳುಬಾಗಲ್ ತಾಲೂಕು ಜನತೆಯಲ್ಲಿ ನನ್ನ ಮಕ್ಕಳೆಲ್ಲ ಒಂದು ಮಾತ್ರ ಕೇಳ್ಕೊಂತೀನಿ ಯಾವತ್ತು ನಾವ್ ಒಬ್ರ ಹತ್ರ ಎಕ್ಸ್ಪೆಕ್ಟ್ ಮಾಡ್ತೀವಿ ನಾವ್ ಅವ್ರಿಗೆ ಏನ್ ಆಗ್ತೀವಿ ಗುಲಾಬ್ರ ಆಗ್ತೀವಿ ನನಗೆ ಇತ್ತೀಚೆಗೆ ಏನಾಗಿದೆ ಮುಳಬಾಗಲ ತಾಲೂಕು ನಾನು ಎಲೆಕ್ಷನ್ ಬಂದಾಗ ಸಾಕಷ್ಟು ಜನ ಸಮಾಜ ಸೇವಕರು ಬರ್ತಾರೆ ಏನಕ್ಕೆ ತೋರಿಸಿಕೊಳ್ಳಕ್ಕೆ ಒಂದು ಟಿ ಶರ್ಟ್ ಕೊಡೋದು ಒಂದು ಯಾಟ್ ಕೊಡೋದು ಅವ್ರ ಹೆಸರು ಹಾಕೊಳ್ಳೋದು ಊರ್ಲಾ ಪಬ್ಲಿಸಿಟಿ ಮಾಡೋದು ಇದು ನಮ್ಗೆ ಅವಶ್ಯಕತೆ ಇದೆಯಾ ನನ್ ಇದ್ ನಮ್ಗೆ ಅವಶ್ಯಕತೆ ಇದೆಯಾ ಯಾವ್ದೋ ಒಂದು ಟ್ರಸ್ಟ್ ಮುಖಾಂತರ ಬರ್ತಾರೆ ನಮ್ಗೆ ಹಾಕಂತಾರೆ ಈ ನಾವು ಹೋದ ತರ ಅವ್ರು ಇದ್ ಮಾಡೋದು ಸೊ ಇದೇನಾಗಿದೆ ಏನಾಗುತ್ತೆ ನನ್ನ ನನ್ ತಪ್ಪು ತೇಳ್ಕೊಬೇಡಿ ಯಾಕಂದ್ರೆ ಮೀನ್ ಕೊಟ್ಟು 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 ಬರ್ತಾರೆ ಮೀನ್ ಕೊಡ್ತಾರೆ ಬರ್ತಾರೆ ಮೀನ್ ಕೊಡ್ತಾ ಕಾಯ್ತಾ ಇದ್ದೀರ ನಾವು ಮೀನ್ ಏನೇ ಕಲಿಬೇಕು ನಾವು ನಮ್ಮ ಕೆಲಸಗಳನ್ನ ನಾವ್ ಮಾಡ್ಕೋ ಕಲಿಬೇಕು ಖಂಡಿತವಾಗಿ ಇದನ್ನ ಬಂದಾಗ ಬೇರೆಯವ್ರ ನಮ್ಮ ಹತ್ರ ಬರಕ್ ಆಗಲ್ಲ ನಾನು ಯಾವುದೇ ಕಾರಣಕ್ಕೂ ನಾನು ವೇದಿಕೆ ಹಂಚ್ಕೊಬೇಕಾದ್ರೆ ನಾನು ಇನ್ನು ಮುಂದೆ ನೋಡ್ತೀನಿ ಯಾರು ಬಂದು ವೇದಿಕೆಯಲ್ಲಿ ಕೂರ್ತಾರೆ ಅವ್ರ ಹಿಂದೆ ಏನು ಮುಂದೆ ಏನು ಅವ್ರ ಏನ್ ಕುಚಿಷ್ಟ ಮಾಡ್ತಾವ್ರೆ ಅವ್ರ ಮುಂದೆ ವೇದಿಕೆ ಹಂಚ್ಕೊಂಡ್ರೆ ನನ್ನ ಪರಿಸ್ಥಿತಿ ಏನಾಗ್ತದೆ ಅನ್ನೋ ಕೂಡ ಭಯ ಕೂಡ ಇರ್ತದೆ ನನ್ಗೆ ಹೌದ್ ಭಯ ಇರ್ತದೆ ಅದೇನ ಅದನ್ನ ಅದನ್ನು ಮಾಡೋದ್ ಒಳ್ಳೆ ಇದ್ ಕೆಲಸ ಅಂತ ಅಂದ್ಬಿಟ್ಟು ಅವ್ರು ಏನೇನೇ ಕೆಲಸ ಮಾಡ್ಕೊಂಡ್ ಬಂದು ನನ್ನ ವೇದಿಕೆ ಹಂಚ್ಕೊಂಡ್ರೆ ಅದ್ ನನಗೂ ಅದು ಸರಿ ಒಂದಲ್ಲ ಅದ್ ನನಗೂ ಇದಾಗಲ್ಲ ಸೊ ದಯವಿಟ್ಟು ಏನು ಸರ್ಕಾರಿ ಕಾರ್ಯಕ್ರಮ ನಾನು ಕರಿಬೇಕಾದ್ರೆ ಮುಂಚೆ ನನ್ಗೆ ಹೇಳಿ ಯಾರು ಬರ್ತಾವ್ರೆ ಯಾರು ಬರ್ತಾವ್ರೆ ನಾನು ವೇದಿಕೆ ಹಂಚ್ಕೊಂಬಾರ್ದ ಬೇಡ ಅಂತ ನಾನು ತೀರ್ಮಾನ ಮಾಡ್ತೀನಿ ಅದು ಶಾಸಕನಾಗಿ ನಾನು ತೀರ್ಮಾನ ಮಾಡ್ತೇನೆ ಅದು ನನಗೂ ಕೂಡ ಅದು ನಾನು ಎಲ್ಲರ ತರ ಅಲ್ಲ ಅಂತ ನಾನು ಓಪನ್ ಆಗಿ ಹೇಳ್ತೀನಿ ನಾನು ಅಲ್ಲೇ ಲಾಟ್ರೆ ಅಲ್ಲೇ ಬಹುಮಾನ ಯಾರು ಮಾಡ್ರೆ ಅಲ್ಲೇ ಬಹುಮಾನ ಇಟ್ಬಿಟ್ಟು ಹೋಗ್ಬಿಡ್ತೀನಿ ಒಂದು ಮಕ್ಕಳಲ್ಲಿ ಹೇಳ್ಕೊಳ್ತಕ್ಕಂಥ ಒಂದು ಕೇಳ್ಕೊಳ್ತಕ್ಕಂಥ ಪರಿಸ್ಥಿತಿ ಏನಂತಂದ್ರೆ ಇವತ್ತು ನಾನ್ ರಾತ್ರಿ ನಾನು ಲೇಟಾಗಿ ಬಂದು ಸ್ಪೋರ್ಟ್ಸ್ ನೋಡ್ತಾ ಇದ್ದೆ ಹಂಡ್ರೆಡ್ ಮೀಟರ್ಸ್ ಅಲ್ಲಿ ರಾತ್ರಿ ನಾಲ್ಕು ಜನ ಓಡಿದ್ರು ಅಮೆರಿಕವ್ರು ಮತ್ತು ಸೌತ್ ಆಫ್ರಿಕ ಅವ್ರು ಸೊ ಸೌತ್ ಆಫ್ರಿಕಾ ಅಮೆರಿಕ ವೆಲ್ಲನ್ ಗೆದ್ದಿದ್ದು ಜಸ್ಟ್ ಪಾಯಿಂಟ್ ಫೈವ್ ಒಂದು ಸೆಕೆಂಡ್ ಸೇ ಒಂದ್ ಸೆಕೆಂಡ್ ಅಲ್ಲ ಜೀರೋ ಜೀರೋ ಫೈವ್ ಸೆಕೆಂಡ್ಸ್ ಇಂದ ಮಿಲಿ ಸೆಕೆಂಡ್ಸ್ ಇಲ್ಲ ಗೆದ್ದು ಜೈ ಗಳಿಸಿದ್ದು ಎಷ್ಟು ರೋಮಾಂಚನ ಆಯ್ತು ಅಂತಂದ್ರೆ ನನ್ನ ಕಣ್ಣಲ್ಲಿ ಅದಷ್ಟು ನೀರು ಬರ್ತಾ ಇದೆ ಸಿ ನಿಮ್ಗೆ ಏನಂತಂದ್ರೆ ಒಂದು ಸೆಕೆಂಡ್ ಯಾವಾಗ ಗೊತ್ತಾಗದ ಸೋಪ್ನ ಗೊತ್ತಾಗುತ್ತೆ ನಮ್ಗೆ ಬಹುಶಃ ನಾನು ಮುಳಭಾಗ ತಾಲೂಕ್ ಬಂದಿದ್ದಾದ್ಮೇಲೆ ನನ್ ಸೋಪ್ನಲ್ಲ ಗೊತ್ತಾಯ್ತು ನನ್ನ ಬೆಲೆ ನನ್ ಜೂನ್ ಬೆಲೆ ಗೊತ್ತಾಗಿದ್ದು ಪ್ರತಿಯೊಬ್ಬ ಮನುಷ್ಯನು ಯಾವ ವ್ಯಕ್ತಿ ಸೋಲ್ತಾನೆ ನಾಳೆ ದಿವಸ ಗೆಲ್ತಾನೆ ನಾವ್ ಜೀವನ್ದಲ್ಲಿ ಸೋಲ್ಬೇಕು ಪ್ರತಿ ವರ್ಷ ನಾವು ಗೆಲ್ಲೋದಲ್ಲ ಸೋತಾರ ಕೂಡ ಗೆದ್ದೋ ಅಭಿನಂದಿಸಿ ನಾನ್ ನಂಗೆ ಗೆಲ್ತಿನ ಹೋಗ್ಬೇಕು ಇವತ್ತು ಮಕ್ಕಳಲ್ಲಿ ಈ ಸೋಲು ಗೆಲ್ಲನ್ನು ನಾವು ಸಮಾನವಾಗಿ ತಗೊಂತೀವಿ ನಾವು ಮುಂದಿನ ದಿವಸ ನಾವು ದೊಡ್ಡ ಮಟ್ಟಕ್ಕೆ ಹೋಗ್ತೀವಿ ಸೊ ದಯವಿಟ್ಟು ಇವತ್ತು ಏನು ಭಾರತ ದೇಶದ ಬಗ್ಗೆ ನಾನು ಮಾತಾಡ್ಬೇಕಾದ್ರೆ ಒಂಥರ ನಾಚಿಕೆನ ಆಗುತ್ತೆ ಯಾಕಂತಂದ್ರೆ ಈ ರಾಜಕಾರಣ ಹೋಲ್ಸನ್ನು ತುಂಬ್ಕೊಂಡು ಈ ರಾಜಕಾರಣ ಒಲ್ಸನ್ನು ತುಂಬ್ಕೊಂಡು ಇವತ್ತು ಮಕ್ಕಳಲ್ಲಿ ವಿಷ ಬೀಜನ ಬಿತ್ತಿ ಇವತ್ತು ಚೀನಾದಲ್ಲಿ ಹೋಗಿ ರಾಜಕಾರಣ ಇಲ್ಲ ಅಮೆರಿಕಾದಲ್ಲಿ ರಾಜಕಾರಣ ಇಲ್ಲ ಯಾಕೆ ಅವ್ರು ಒಲಿಂಪಿಕ್ ಒಲಂಪಿಕ್ ಒಲಿಂಪಿಕ್ ಕೊಡ್ತಾರೆ ಇವತ್ತು ಒಂದೇ ಒಂದು ಗೋಲ್ಡ್ ಮೆಡ್ಲಿಸ್ಟ್ ಕೂಡ ನಮ್ಮಲ್ಲಿ ಇಲ್ಲ ಒಂದು ಗೋಲ್ಡ್ ಮೆಡಲಿಸ್ಟ್ ಕೂಡ ನಮ್ಮಲ್ಲಿ ಗೆಲ್ಲಕ್ಕಾಗ್ತದೆ ಇವಾಗ ನಾವು ಇದು ಆಕೆಲ್ ಗೆಲ್ತೀವಿ ಆಕೆಲ್ ಕೂಡ ಸೋದಿ ರಾತ್ರಿ ಆಕೆಲ್ ಕೂಡ ಓದಿವಿ ನಾವು ಸ್ಪೇನ್ ಬಂತು ಗೊತ್ತಾ ನಾವು ದಯವಿಟ್ಟು ದೈಹಿಕವಾಗಿ ಓದ್ಕೊಟ್ಟಾಗ ಮಾತ್ರ ಈಗ ನಮ್ಮ ಇವ್ರು ನಮ್ ಡಾಕ್ಟರ್ ಹೇಳ್ತಾ ಇದ್ರು ಬರ್ತಾ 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 ಸುಮಾರು ಜನ ಇದಾಗ್ತಾ ಇದೆ ಶುಗರ್ ಬಿಪಿ ಸ್ಟಾರ್ಟ್ ಶಾರ್ಟ್ ಆಗ್ತಿದೆ ಅಂತ ನೀವ್ ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ ನೂರಕ್ಕೆ ನಲವತ್ತೇಳು ಮಕ್ಕಳಿಗೆ ನೂರಕ್ಕೆ ನಲವತ್ತೇಳು ಜನಕ್ಕೆ ಶುಗರ್ ಬರ್ತಾ ಇದೆ ವೈ ಏನಕ್ಕೆ ಒತ್ತಡ ಜೀವನ ಫುಡ್ಡು ಇವತ್ತು ಅದಕ್ಕೆ ಅಳವಡಿಸಿ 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 ಹಳೆ ಕಾಲದಲ್ಲಿರ್ತಕ್ಕಂಥ ಎಲ್ಲವನ್ನು ಮರ್ತು ಇವತ್ತೇನಾಗಿದೆ ಇದು ಸ್ಟಾರ್ಟ್ ಆಗ್ತದೆ ದಯವಿಟ್ಟು ಮಕ್ಕಳಲ್ಲಿ ಬರೀ ಓದು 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 ಅಲ್ಲ ಮಕ್ಕಳಲ್ಲ ಶೈಕ್ಷಣಿಕವಾಗಿ ದೈಹಿಕವಾಗಿ ಮತ್ತೆ ಸಾಂಸ್ಕೃತಿಕವಾಗಿ ಮುಂದೋಗ್ಬೇಕು ಸೊ ಮುಂದಿನ ದಿವಸ ನೀವು ಒಳ್ಳೆ ಮಟ್ಟಕ್ಕೆ ಹೋಗ್ಬೇಕಾದ್ರೆ ನೀವು ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್ಸ್ ಆಗ್ಬೇಕು ಅದೇ ರೀತಿ ಒಳ್ಳೆ ನೀವು ಒಳ್ಳೆ ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ ಇರಬೇಕು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನನ್ನ ಬರಮಾಡಿ ಒಂದು ಯಶಸ್ವಿಯಾಗಿ ಕಾರ್ಯಕ್ರಮ ಇದ್ ಮಾಡ್ಕೊಟ್ಟಿದ್ರೆ ಒಂದು ಅದ್ದೂರಿಯ ನನ್ನ ಸ್ವಾಗತವನ್ನ ಬಯಸಿದ್ರೆ ಖಂಡಿತವಾಗ್ಲೂ ಇವತ್ತೊಂದು ಮಾತು ಕೊಟ್ಟು ಹೋಗ್ತಾ ಇದ್ದೀನಿ ಇವತ್ತೊಂದು ಮಾತು ಕೊಡ್ತೀನಿ ಸರ್ವೆ ನಂಬರ್ ಹಮ್ಮನಹಳ್ಳಿ ಪಂಚಾಯತ್ ಇರತಕ್ಕಂತ ಸುಮಾರು ಇಪ್ಪತ್ನಾಲ್ಕು ಎಕರೆದಲ್ಲಿ ಇಪ್ಪತ್ನಾಲ್ಕು ಎಕರೆದಲ್ಲಿ ನಮ್ಮ ಮುಳಭಾಗಲ್ ತಾಲೂಕಲ್ಲಿ ಅತಿ ದೊಡ್ಡದಾಗಿರ್ತಕ್ಕಂಥ ಕ್ರೀಡಾಂಗಣ ಓಪನ್ ಮಾಡೋದು ನನ್ನ ಧ್ಯೇಯ ಆಗಿದೆ ಈ ವರ್ಷ ಈ ವರ್ಷ ಆಗ್ಬೋದು ನೆಕ್ಸ್ಟ್ ವರ್ಷ ಆಗ್ಬೋದು ದಾಟು ಮಾಡಿದ್ರೆ ಕ್ರೀಡಾಂಗಣ ಓಪನ್ ಮಾಡ್ಕೊಡ್ತೀವಿ ಇದೇ ಇರ್ತಕ್ಕಂಥ ನೇತಾದಿ ಕ್ರೀಡಾಂಗಣ ಡೇ ನೈಟ್ ಒಂದು ಮತ್ತು ಬೆಳಕಿಗೆ ಉದ್ಘಾಟನೆ ಮಾಡಿದ್ದೀನಿ ಹೊರಕು ಹದಿನಾರನೇ ತಾರೀಕಿಂದ ಸ್ಟಾರ್ಟ್ ಆಗ್ತದೆ ಸೊ ನಾನು ಎಲ್ಲಾ ರೀತಿಯ ವ್ಯವಸ್ಥೆ ಮಾಡಿ ನೆಕ್ಸ್ಟ್ ವರ್ಷ ಇದು ಕ್ರೀಡಾಂಗಣ ಮಾಡಲಿಕ್ಕೆ ಒಳ್ಳೆ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿಕ್ಕೆ ನೀವೇನು ಜವಾಬ್ದಾರಿ ವಹಿಸಿದ್ರೆ ಖಂಡಿತವಾಗ್ಲೂ ನಾನು ಒಪ್ಕೊಂತೀನಿ ಅಂತ ಹೇಳ್ತಾ ಇವತ್ತು ನಾನು ಒಂದು ಶಿಕ್ಷಕರಲ್ಲಿ ಒಂದು ನಾನು ಮನವಿ ಮಾಡ್ಕೊಳ್ಳೋದಂದೆ ಸೊ ಶಿಕ್ಷಕರಲ್ಲಿ ಮಾತ್ರ ನಿಮ್ಮ ಶಿಕ್ಷಕರಲ್ಲಿ ಮಾತ್ರ ರಾಜಕಾರಣ ಬೆಳೆಸ್ಕೊಳಕ್ ಹೋಗ್ಬೇಡಿ ಅದು ಮಕ್ಳವರೆಗೂ ತಟ್ಟುತ್ತೆ ಸಾಕಷ್ಟು ಜನ ಶಿಕ್ಷಕರು ರಾಜಕಾರಣ ಹೆಸರು ಹೇಳ್ಕೊಂಡು ಸ್ಕೂಲ್ಗೆ ಹೋಗೋರು ಬಿಟ್ಟಿದ್ದಾರೆ ಅವ್ರದೇ ರಾಜ್ಯ ಅವ್ರದೇ ಆಡಳಿತ ಸೊ ಒಬ್ಬೊಬ್ರು ಕೇಳದೆ ಕಾಂಗ್ರೆಸ್ ಸರ್ಕಾರ ನಮ್ದು ಅಂತ ಹೇಳ್ತಾರೆ ಒಬ್ಬೊಬ್ ಕೇಳದೆ ಏನ್ ಕಾಂಗ್ರೆಸ್ ಸರ್ಕಾರ ನೀವೇ ಮಡಿಗೆ ಮೇಸ್ ಅಂತ ಹೇಳ್ತಾರೆ ಈ ಕಾಂಗ್ರೆಸ್ ಸರ್ಕಾರ ನಮ್ದು ಅಂತ ಅಂದಾಗ ಇನ್ ಮಕ್ಳು ನೀವು ಯಾವ ರೀತಿ ಬೀಜ ಬಿತ್ತಿರ ಅನ್ನೋದು ನೀವು ಇದನ್ನೇ ಅರ್ಥ ಮಾಡ್ಕೊಬೇಕಾಗುತ್ತೆ ಸೊ ದಯವಿಟ್ಟು ನಿಮ್ಮ ಒಳಗೆ ನಿಮ್ಮತನಕ್ಕೆ ನಿಮ್ ಸಂಸಾರದ ಒಳಗಡೆ ರಾಜಕೀಯನ ಬಿತ್ತನೆ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ ಬಹುಶಃ ಇನ್ನೊಂದು ಐದಾರು ತಿಂಗಳಿದೆಯಾ ನಿಮ್ದು ಐದು ತಿಂಗಳಿದೆ ಒಳ್ಳೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಏ ಹಿಂದೆ ಇರೋರು ಹಿಂದೆ ಇರೋರು ಒಳ್ಳೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿದ್ದಾರೆ ನನ್ ತಾಲೂಕಿಗೆ ಇಂತವ್ ಸಿಕ್ಕಿರ್ದ ಕೊಡುಗೆ ಅಂತ ಅಂತ ಹೇಳ್ಬೋದು ಅಂತಂದ್ರೆ ನಮ್ಮ ತಾಲೂಕು ರಿಟೇರ್ಡ್ ಆಗ್ತಾ ಇದ್ರೆ ಖಂಡಿತವಾಗ್ಲು ಅದ್ದೂರಿ ಒಂದು ಇದು ಕೊಟ್ಟು ಮುಳಬಾಗಲ್ ತಾಲೂಕಿನ ಸಂಸ್ಕಾರ ಹೇಗಿದೆ ಅಂತ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬರ್ ಮಾಡಿ ಖಂಡಿತವಾಗ್ಲು ನಮ್ಮ ಏನು ಈ ಸ್ಕೂಲ್ ಇದೆ ನಮ್ಮ ಜಯಪ್ರಕಾಶ್ ನಾರಾಯಣ್ ಸ್ಕೂಲ್ ಇದೆ ಆ ಮನವಿನ ಖಂಡಿತವಾಗ್ಲೂ ಬಹುಶಃ ಸಿ ಎಸ್ ಆರ್ ಫಂಡ್ ಆಗುತ್ತೆ ಅಲ್ಲ ಗೊತ್ತೆ ನನ್ನ ಫಂಡಿಂದಲ್ಡಿಂಗ್ ಕಟ್ಕೊಡಕ್ ತಲೆ ತರಕೇಳ್ಸ್ಕೊಬೇಡಿ ನಾನು ಮಾತ್ ಕೊಟ್ಟಿದ್ದೀನಿ ಮಾತಂತೂ ನೆರವೇರಿಸ್ಕೊಡ್ತೀನಿ ಅಂತ ಹೇಳ್ತಾ ಸೊ ಮುಂದಿನ ದಿವಸದಲ್ಲಿ ನಿಮ್ಮ ಏನು ಇದನ್ನ ಹೊತ್ತು ಈ ಜವಾಬ್ದಾರಿ ಹೊತ್ತು ಬಂದವರಿಗೆಲ್ಲ ಮೂರ್ ದಿವಸ ಊಟಲ್ಲಿ ಹಾಕಿ ಸೂರ್ಯಸ್ತವಾಗಿ ಮಾಡ್ತಿದ್ರಿ ಖಂಡಿತವಾಗಿ ನಾನು ಕೂಡ ನಿಮ್ ಜೊತೆ ಇರ್ತೀನಿ ನಾನು ಕೂಡ ಸ್ಟಾಗ್ನೆ ಬಯಸ್ತೀನಿ ಅಂತ ಹೇಳ್ತಾ ಸೊ ಮುಳಬಾಗಿಲ್ಲ ತಾಲೂಕು ದಯವಿಟ್ಟು ನನಗೆ ಇನ್ನೂ ನಾಲ್ಕು ವರ್ಷಗಳ ಕಾಲ ಒಂದಿದೆ ಬಹುಶಃ ಐದು ವರ್ಷಗಳ ಕಾಲ ಅವಕಾಶ ಇದೆ ಒನ್ ನೇಷನ್ ಒಂದ್ ಎಲೆಕ್ಷನ್ ಬಂದ್ರೆ ಇನ್ನೂ ಐದು ವರ್ಷ ಇರ್ತೀನಿ ನಾನು ಇನ್ನೂ ಐದು ವರ್ಷ ಇರ್ತೀನಿ ಒನ್ ನೇಷನ್ ಒಂದ್ ಎಲೆಕ್ಷನ್ ಗೆ ಆಲ್ರೆಡಿ ಅಮೆಂಡ್ಮೆಂಟ್ ಪಾಸ್ ಆಗಿದೆ ಸೊ ಮುಂದೆ ನನಗೆ ಎಲ್ರಿಗೂ ಐದು ವರ್ಷ ಆದ್ರೆ ಭವಿಷ್ಯ ನನ್ಗೆ ಆರು ವರ್ಷ ಬರ್ಬೋದು ಸೊ ಖಂಡಿತವಾಗ್ಲು ನಾನು ಅನ್ನ ಏನ್ ಅನ್ಕೊಂಡಿದ್ದೀನಿ ಖಂಡಿತವಾಗ್ಲು ಅದನ್ನ ನೆರವೇರಿಸಿ ನಿಮ್ಮ ಆಶೀರ್ವಾದ ತಗೊಂಡು ಮುಂದೆ ಹೋಗ್ತೀನಿ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ ತಮ್ ತಮ್ಮೆಲ್ರಿಗೂ ಒಂದಿಸ್ತಾ ಮತ್ತೊಮ್ಮೆ ಮತ್ತೊಮ್ಮೆ ದೈಹಿಕ ಶಿಕ್ಷಿಸಿದ ಜೊತೆ ಖಂಡಿತವಾಗ್ಲು ಈ ಶಾಸಕನಾಗಿ ನಿಮ್ ಜೊತೆ ಇರ್ತೀನಿ ನನ್ ತುಂಬಾ ನೋವಾಯ್ತು ಇವತ್ತು ನನ್ಗೆ ಇವೆಲ್ಲ ನೀವು ನನ್ ಡಿಸ್ಕಶನ್ ಮಾಡಿಲ್ಲ ಸೊ ಒಂದಂತೂ ನಿಮ್ಮ ಹತ್ರ ಹೇಳ್ತೀನಿ ಸರ್ ದಯವಿಟ್ಟು ಬಿಫೋರ್ ಸೆಷನ್ ಹದಿನೈದು ದಿವಸ ಮುಂಚೆ ನಿಮ್ಮಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಹತ್ರ ಮಾತಾಡಿ ನಿಮ್ಮ ಹತ್ರ ಮಾತಾಡೋದನ್ನ ಹಾಕೊಳ್ಳಕ್ಕೆ ಸಬ್ಜೆಕ್ಟ್ ಹಾಕೊಳ್ಳಕ್ಕೆ ಅಲ್ಲಿ ಸಿದ್ಧವಾಗ್ತದೆ ಇದೆ ನೀವೆಲ್ಲ ಆಗೋದ್ಮೇಲೆ ಇವತ್ತು ಹೇಳ್ತಾ ಇದ್ದೀವಿ ಇಲ್ಲ ಅಂದ್ರೆ ನಾನು ಅಲ್ಲ ಅಲ್ಲೇ ಬೇರೆ ಕಾಕ ತೋರಿಸ್ತಾ ಇದ್ದೆ ಅವ್ರಿಗೆ ಬೆಳಗಾಮಲ್ಲಿ ಅಧಿವೇಶನ ಇನ್ನು ಡಿಸೆಂಬರ್ ಹೋಗ್ಬೇಕು ಬಿಫೋರ್ ಒಂದು ಮಂತ್ ಹಿಂದ್ ಕಡೆ ನನ್ ಬಂದು ಅಮೆಂಡ್ಮೆಂಟ್ ನನ್ಗೊಂದು ಇದು ಕೊಡಿ ಒಂದು ಲಿಟರ್ ಕೊಡಿ ಅದ್ರ ಮುಖಾಂತರ ಸ್ಪೀಕರ್ ಲೆಟರ್ ಪಾಸ್ ಫಸ್ಟ್ ಸಬ್ಜೆಕ್ಟ್ ನಿಂದೆ ಹಾಕೊಂತೀನಿ ಸೊ ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಇವತ್ತು ಇಡೀ ದುಃಖ ಚಂದ್ರ ಎಲ್ಲ ಮಕ್ಕಳಿಗೂ ನನ್ನ ಕಡೆಯಿಂದ ಶುಭಾಶಯ ಗೆಲ್ತಾ ಸೋತವರು ಸೋತವರು ಮುನ್ನುಗ್ಗಿ ಮುಂದೆ ಗೆಲ್ತೀವನ್ನೋ ಒಂದು ಮುನ್ನುಗ್ಗಿ ಗೆದ್ದವರು ಮತ್ತೊಮ್ಮೆ ಗೆಲ್ಲಿಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ಅವಕಾಶ ಕೊಡಲಿಕ್ಕೆ ಧನ್ಯವಾದ ತಿಳಿಸ್ತಾನ ಮಾತು ಮುಗಿಸ್ತಾ ಇದ್ದೀನಿ ನಮಸ್ಕಾರ